ಯಾರ್ಯಾರೆಲ್ಲ youtube monetization ರೂಲ್ಸನ್ನು ಕಂಪ್ಲೀಟ್ ಮಾಡಿದ್ದೀರಾ ಅಂತಂದರೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸು ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ನ ಕಂಪ್ಲೀಟ್ ಮಾಡಿ youtube ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋದಕ್ಕೆ ಯಾರೆಲ್ಲ ರೆಡಿ ಆಗಿದ್ದೀರಾ, ಸೊ ಅವರು ಈ ಒಂದು ವಿಡಿಯೋನ ಫುಲ್ಲು ನೋಡಿ. ಯಾಕೆ ಅಂತಂದರೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ಹೇಳ್ತೀನಿ ಅದನ್ನೇ ಅವರಲ್ಲಿ ಚೆಕ್ ಮಾಡೋದು, ಆಯಿತಾ? ಸೊ ನಿಮ್ಮ ಒಂದು monetization ಆನ್ ಆಗುತ್ತಾ ಇಲ್ವಾ ಅಂತ ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಸೊ ನೀವು ಗೆಸ್ ಮಾಡ್ಬೋದು. ಯಾಕೆ ಅಂತಂದರೆ ನೋಡಿ, ಈ ವಿಡಿಯೋ ನೀವೇನಾದರೂ ಮಿಸ್ ಮಾಡ್ಕೊಳ್ತು ಅಂತಂದರೆ ನೀವು ಅಪ್ಲೈ ಮಾಡಿಬಿಟ್ಟಾದ್ಮೇಲೆ ಅದೇನಾದರೂ ರಿಜೆಕ್ಟ್ ಆಯಿತು ಅಂತಂದರೆ ಏನಕ್ಕೆ ರಿಜೆಕ್ಟ್ ಆಯಿತು ಅನ್ನೋದು ನಿಮ್ಗೆ ಐಡಿಯಾ ಗೊತ್ತಾಗಲ್ಲ. ಸೊ ಹಾಗಾಗಿ ಈ ಒಂದು ವಿಡಿಯೋನ ಫುಲ್ಲು ನೋಡಿ, ಏನನ್ನು ಚೆಕ್ ಮಾಡ್ತಾರೆ ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದ್ಮೇಲೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಇದರಿಂದ ನಿಮ್ಮ ಒಂದು ಚಾನಲಲ್ಲಿ ಹಂಡ್ರೆಡ್ ಪರ್ಸೆಂಟ್ ನೀವು ಅಪ್ಲೈ ಮಾಡಿ ಮಾಡಿರುವಂಥ ಒಂದು youtube ಚಾನಲ್ ಏನಿದೆ monetization ಹಂಡ್ರೆಡ್ ಪರ್ಸೆಂಟ್ ಆನ್ ಆಗುತ್ತೆ, ಆಯಿತಾ? ಸೊ ಅದೇನು ಅಂತ ಹೇಳ್ತೀನಿ, ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ನಮ್ಮ ಒಂದು youtube ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನೋಡ್ತಾರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಇವಾಗಲೆಲ್ಲ ಮಧ್ಯ ಮಧ್ಯ ಕೊನೆ ಕೊನೆಯಲ್ಲಿ ಲೈಕ್ ಮಾಡಿ. ಓಕೆ, ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ನೀವು youtube ಲ್ಲಿ ದುಡ್ಡು ಮಾಡಬೇಕು ಅಂತಂದರೆ ನಾನು ಅವಾಗಲೇ ಹೇಳ್ದಂಗೆ youtube monetization ರೂಲ್ಸ್ ಏನಿದೆ, ಒಂದು ಸಾವಿರ ಸಬ್ಸ್ಕ್ರೈಬರ್ಸು ನಾಲ್ಕು ಸಾವಿರ ಸ್ವಾ ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ನ ನೀವು ಕಂಪ್ಲೀಟ್ ಮಾಡಿರಬೇಕು. ಇವೆರಡು ಕಂಪ್ಲೀಟ್ ಆದಮೇಲೆ ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಬೋದು. ಅಪ್ಲೈ ಮಾಡೋದಕ್ಕಿಂತ ಮುಂಚೆ ನಾನು ಹೇಳೋದನ್ನು ಚೆಕ್ ಮಾಡ್ಕೊಳ್ಳಿ, ಆಯಿತಾ? ಸೊ ಇದರಿಂದ ನಿಮ್ಮ ಒಂದು monetization ಖಂಡಿತವಾಗ್ಲೂ ಆನ್ ಆಗುತ್ತೆ. ಸೊ ಮೊದಲನೇದು ನೀವು ಏನು ಚೆಕ್ ಮಾಡಬೇಕು ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ನೋಡಿ, ನೀವು youtube ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದ ತಕ್ಷಣ ಸೊ ಅವರು ಏನು ಚೆಕ್ ಮಾಡ್ತಾರೆ ಅಂತಂದರೆ youtube ಅವರು ನಿಮ್ಮ ಒಂದು ಚಾನಲ್ನ ಓಪನ್ ಮಾಡ್ತಾರೆ. ಓಪನ್ ಮಾಡಿ ಸೊ ಫಸ್ಟು ಅವರು ನೋಡೋದು ಮೇಯ್ನ್ ಥೀಮ್. ಇಲ್ಲಿ ಅವರು ಕೊಟ್ಟಿದ್ದಾರೆ ನೋಡಿ. ಸೊ ಮೇಯ್ನ್ ಥೀಮನ್ನು ಅವರು ಚೆಕ್ ಮಾಡ್ತಾರೆ, ಆಯಿತಾ? ಮೇಯ್ನ್ ಥೀಮ್ ಅಂತಂದರೆ ಏನು ಅಂತಂದರೆ, ಈಗ ನಾನು ನಿಮಗೆ ವಿತ್ ಎಕ್ಸಾಂಪಲ್ ಆಗಿ ನಾನು ನಿಮಗೆ ತೋರಿಸ್ತೀನಿ. ಈಗ ನಂದು ವ್ಲಾಗ್ ಚಾನಲ್ ಇದೆ, ಆಯಿತಾ? Lucky Likesh ವ್ಲಾಗ್ಸ್ ಅಂತ ಆ ಚಾನಲ್ ಓಪನ್ ಮಾಡ್ಕೊಂಡಿದ್ದೀನಿ. ಈ ಒಂದು ಚಾನಲ್ನ ಓಪನ್ ಮಾಡಿಕೊಂಡು ಅವ್ರು ಏನು ಮಾಡ್ತಾರೆ, ಈ ಥರ ನೋಡ್ತಾರೆ, ಆಯಿತಾ? ಸೊ ಇದನ್ನು ಯಾವುದೋ ಸಿಸ್ಟಮ್ ಮಾಡುತ್ತೆ ಅಂತ ಅನ್ಕೋಬೇಡಿ, youtube ಲ್ಲಿ ಕೆಲಸ ಮಾಡೋರು ಇರ್ತಾರೆ, ಆಯಿತಾ? ಅವ್ರಿಗೆ ಕೊಟ್ಟು youtube ಅವರು ಚೆಕ್ ಮಾಡಿಸ್ತಾರೆ. ಓಕೆ, ಅವರೇ ನಿಮಗೆ ಅಪ್ರೂವ್ ಕೊಡೋದು ನಿಮ್ಮ ಚಾನಲಲ್ಲಿ monetization ಆನ್ ಮಾಡಬೇಕಾ ಬೇಡವಾ ಅಂತ. ಸೊ ಅವ್ರು ಏನು ಮಾಡ್ತಾರೆ, ನಿಮ್ಮ ಚಾನಲ್ ಓಪನ್ ಮಾಡ್ತಾರೆ. ನೀವು ಅಪ್ಲೈ ಮಾಡಿರ್ತೀರಲ್ಲ ಆ ಒಂದು ಚಾನಲ್. ಈಗ ಎಕ್ಸಾಂಪಲ್ ನಾನು Lucky Likesh ವ್ಲಾಗ್ಸ್ ಚಾನಲ್ಗೆ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದ್ದೀನಿ ಅಂತ ಅನ್ಕೊಳ್ಳಿ. ನನ್ನ ಚಾನಲ್ ಓಪನ್ ಮಾಡಿ ನೋಡ್ತಾರೆ, ಆಯಿತಾ? ಒಂದಷ್ಟು ವೀಡಿಯೋಸ್ಗಳನ್ನ ಚೆಕ್ ಮಾಡ್ತಾರೆ, ಬೇಕಾದ್ರೆ ಓಪನ್ ಮಾಡಿ ನೋಡ್ಬೋದು, ಆಯಿತಾ? ಸೊ ಇದನ್ನು ನೋಡಿದ ತಕ್ಷಣ ಈ ಚಾನಲ್ಲು ಯಾವ ಕ್ಯಾಟಗರಿ ಅನ್ನೋದನ್ನ ಫಸ್ಟ್ ಅವರು ಫೈಂಡ್ ಔಟ್ ಮಾಡ್ಕೊಳ್ತಾರೆ, ಆಯಿತಾ? ಈಗ ನಾನು ವ್ಲಾಗ್ ಚಾನಲ್ ಇದನ್ನು ಮಾಡಿರೋದು. ಈ ವ್ಲಾಗ್ ಚಾನಲಲ್ಲಿ ನಾನು ವ್ಲಾಗ್ಸ್ಗಳನ್ನ ಹಾಕಿರ್ತೀನಿ. ಸೊ ಅವ್ರಿಗೆ ಅಲ್ಲಿ ಮೇಯ್ನ್ ಥೀಮ್ ಇವಾಗ ಸಿಕ್ತು, ಆಯಿತಾ? ಮೇಯ್ನ್ ಥೀಮು ಈ ಒಂದು ಚಾನಲ್ದೇನು ಅನ್ನೋದು ಅವರಿಗೆ ಅಲ್ಲಿ ಕನ್ಫರ್ಮ್ ಆಯಿತು, ನಂದು ವ್ಲಾಗ್ ಚಾನಲ್ ಅಂತ ಕನ್ಫರ್ಮ್ ಆಯಿತು. ಸೊ ನೆಕ್ಸ್ಟ್ ಏನು ಚೆಕ್ ಮಾಡ್ತಾರೆ ಅನ್ನೋದು ಇವಾಗ ನಾನು ನಿಮ್ಗೆ ಹೇಳ್ತೀನಿ ಬನ್ನಿ. ನೋಡಿ, ನೆಕ್ಸ್ಟ್ ಅವರು ಏನು ಚೆಕ್ ಮಾಡ್ತಾರೆ ಅಂತಂದರೆ, ನೋಡಿ ಇಲ್ಲಿ ಪಾಯಿಂಟ್ ಟೂ ಅಲ್ಲಿ ಕೊಟ್ಟಿದ್ದಾರೆ ಮೋಸ್ಟ್ ವ್ಯೂಡ್ ವೀಡಿಯೋಸ್, ಆಯಿತಾ? ಸೊ ನಿಮ್ಮ ಒಂದು ಚಾನಲ್ಗೆ ಯಾವ ಒಂದು ವೀಡಿಯೋಗೆ ಜಾಸ್ತಿ ವ್ಯೂಸ್ ಬಂದಿರುತ್ತೆ ಅದನ್ನು ಅವರು ಚೆಕ್ ಮಾಡ್ತಾರೆ. ಈಗ ನನ್ನ ಒಂದು ವ್ಲಾಗ್ ಚಾನಲ್ನ ನಾನು ಓಪನ್ ಮಾಡ್ಕೊಳ್ತು ಅಂತಂದರೆ ಇಲ್ಲಿ ನನ್ನ ಒಂದು ವೀಡಿಯೋಗೆ ಯಾವುದಕ್ಕೆ ತುಂಬ ವ್ಯೂಸ್ ಚೆನ್ನಾಗಿ ಬಂದಿರುತ್ತೆ ಆ ಒಂದು ವೀಡಿಯೋನ ಅವರು ಓಪನ್ ಮಾಡ್ಕೊಳ್ತಾರೆ. ಪಾಪ್ಯುಲರ್ ಮೇಲೆ ಕ್ಲಿಕ್ನ ಮಾಡ್ತೀನಿ. ಸೊ ಇದೊಂದು ವೀಡಿಯೋ ಹಾಕಿದ್ದೆ, ಈ ಒಂದು ವೀಡಿಯೋನ ಏನು ಮಾಡ್ತಾರೆ ಅವರು ಓಪನ್ ಮಾಡ್ಕೊಳ್ತಾರೆ. ಈ ಒಂದು ವೀಡಿಯೋದಲ್ಲಿ ಏನಿದೆ ಅಂತ ಫಸ್ಟ್ ಅವ್ರು ನೋಡ್ತಾರೆ, ಆಯಿತಾ? ಸೊ ಇಲ್ಲಿ ನೀವು ಪಾಸ್ ಆಗಬೇಕು. ಇಲ್ಲಿ ತುಂಬ ಜನ ತುಂಬ ತಪ್ಪುಗಳನ್ನ ಮಾಡ್ಕೊಂಡಿರ್ತೀರ. ಈ ಮೋಸ್ಟ್ ವ್ಯೂಡ್ ವ್ಯೂಸಲ್ಲಿ ಯಾವುದು ವೀಡಿಯೋ ಬಂದಿರುತ್ತೆ, ಆ ಒಂದು ವೀಡಿಯೋದಲ್ಲಿ ಏನೋ ಕಾಪಿರೈಟ್ ಕಂಟೆಂಟ್ ಯೂಸ್ ಮಾಡಿರ್ತೀರ, ಲೈಕ್ ಯಾರ್ದೋ ಇಮೇಜ್ ಯೂಸ್ ಮಾಡಿರ್ತೀರಾ, ಅಥವಾ ನಿಮ್ಮ ಫೇಸೇ ಇರಲ್ಲ, ಅಥವಾ ಯಾವುದೋ ಸಾಂಗ್ ವೀಡಿಯೋ ಸಾಂಗ್ನ ಅಪ್ಲೋಡ್ ಮಾಡಿರ್ತೀರಾ, ಅದರಿಂದ ನಿಮ್ಗೆ ವ್ಯೂಸ್ ಬಂದಿರುತ್ತೆ, ಅಥವಾ ಯಾವುದೋ ಫಿಲಮ್ ಅಪ್ಲೋಡ್ ಮಾಡಿರ್ತೀರಾ. ಇಲ್ಲಿ ನಿಮ್ಮದು ಓನ್ ಕಂಟೆಂಟ್ ಅವ್ರಿಗೆ ಸಿಗಲಿಲ್ಲ ಅಂತಂದರೆ, ಈಗ ನಾನು ಇದರಲ್ಲಿ ಓನ್ ಕಂಟೆಂಟ್ ಇದೆ, ಆಯಿತಾ, ಇದರಲ್ಲಿ ನನ್ನದೇ ಫೇಸ್ ಇದೆ, ನೀವು ನೋಡ್ಬೋದು.
ಹಾಯ್ ಎಲ್ರಿಗೂ ನಮಸ್ಕಾರ.
ಓನ್ ಕಂಟೆಂಟ್ ಇರೋದ್ರಿಂದ ಏನಾಗುತ್ತೆ, ಇದು ಇದು ಖಂಡಿತವಾಗ್ಲೂ ನಿಮಗೆ monetization ಆನ್ ಮಾಡ್ತಾರೆ. ಸೊ ಹಾಗಾಗಿ ನೀವು ಜಾಸ್ತಿ ಬಂದಿರುವಂಥ ವ್ಯೂಸ್ ಯಾವುದಕ್ಕೆ ಜಾಸ್ತಿ ಬಂದಿದೆ ಆ ಒಂದು ವಿಡಿಯೋ ತುಂಬ ಕ್ಲಿಯರಾಗಿ ಇಟ್ಕೊಳ್ಳಿ, ಆಯಿತಾ? ಯಾವುದೋ ಫಿಲಮಲ್ಲಿ ಹಾಕಿರೋದು, ಅದು ಹಾಕಿರೋದು, ಇದು ಹಾಕಿರೋದು ಇಟ್ಕೊಂಡ್ರೆ monetization ಖಂಡಿತ ಆನ್ ಮಾಡಲ್ಲ. ಸೊ ಅದೊಂದನ್ನು ಮೈಂಡಲ್ಲಿ ಇಟ್ಕೊಂಡು, ಸೊ ಯಾವುದು ನಿಮಗೆ ಪಾಪ್ಯುಲರ್ ವೀಡಿಯೋಸ್ ಬಂದಿದೆ ಅಂತ ನೀವೇ ಚೆಕ್ ಮಾಡ್ಕೊಳ್ಳಿ ನಿಮ್ಮ ಚಾನಲಲ್ಲಿ. ಸೊ ಇಲ್ಲಿ ಹೋಮಿಗೆ ಬನ್ನಿ, ವೀಡಿಯೋಸ್ಗೆ ಬನ್ನಿ, ಇಲ್ಲಿ ಲೇಟೆಸ್ಟು ಪಾಪ್ಯುಲರ್ ಅಂತ ಇರುತ್ತೆ, ಪಾಪ್ಯುಲರ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಸೊ ಆ ಒಂದು ವೀಡಿಯೋ ಬರುತ್ತೆ, ನಿಮ್ದು ಯಾವ್ದು ಪಾಪ್ಯುಲರ್ ಇದೆ ಅನ್ನೋದೆಲ್ಲ ನಿಮ್ಗೆ ಇಲ್ಲಿ ತೋರಿಸುತ್ತೆ. ಈ ಒಂದು ವೀಡಿಯೋಸ್ಗಳನ್ನ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಓಕೆ, ಸೊ ಇದಿಷ್ಟು ಕತೆ, ಆಯಿತಾ? ಇದು ಎರಡನೇದು ಅವ್ರು ಚೆಕ್ ಮಾಡೋದು. ಅದಾದಮೇಲೆ ಮೂರನೇದು ಏನು ಚೆಕ್ ಮಾಡ್ತಾರೆ ಅನ್ನೋದನ್ನ ನಾವು ನೋಡೋಣ ಬನ್ನಿ. ಸೊ ಮೂರನೇದು ನೀವು ಇಲ್ಲಿ ನೋಡ್ಬೋದು, ಇವಾಗ ನಾನು ನಿಮಗೆ ತೋರಿಸ್ತೀನಿ. ಸೊ ನೀವೆಸ್ಟ್ ವೀಡಿಯೋಸ್ ಅಂತಂದರೆ ನೀವು ರೀಸೆಂಟಾಗಿ ಅಪ್ಲೋಡ್ ಮಾಡಿರ್ತೀರಲ್ಲ, ಲೈಕ್ ಈಗ ನಿನ್ನೆ ಮೊನ್ನೆ ಅದರಿಂದ ಹಿಂದಿನ, ಸೊ ಅದನ್ನು ಅವರು ಚೆಕ್ ಮಾಡ್ತಾರೆ. ಈಗ ನಂದು ರೀಸೆಂಟ್ ವೀಡಿಯೋಸು, ಸೊ ಬನ್ನಿ ಇವಾಗ ನಾನು ಇಲ್ಲಿ ಲೇಟೆಸ್ಟ್ ಕೊಡ್ತೀನಿ. ಲೇಟೆಸ್ಟ್ ಇವಾಗ ನಾನು ರೀಸೆಂಟಾಗಿ ತಿರುಪತಿಗೆ ಹೋಗಿದ್ದೆ, ಅದು ವ್ಲಾಗ್ ಹಾಕಿದ್ದೀನಿ, ತುಂಬ ಜನ ನೋಡಿಲ್ಲ, ವೀಡಿಯೋ ಲಿಂಕು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ನೋಡಿ ಆಯಿತಾ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಒಂದು ವೀಡಿಯೋನ ಓಪನ್ ಮಾಡ್ತಾರೆ, ಇದು ಒರಿಜಿನಲ್ಲ ನನ್ನ ವೀಡಿಯೋನ ಅಥವಾ ಬೇರೆಯವ್ರದ್ದು ಯಾವ್ದಾದ್ರು ಡೌನ್ಲೋಡ್ ಮಾಡ್ಕೊಂಡು ಅಪ್ಲೋಡ್ ಮಾಡಿದ್ದೀನ ಅಂತ ನೋಡ್ತಾರೆ. ಇಲ್ಲಿ ಇನ್ನೊಂದು ವೀಡಿಯೋ ಹಾಕಿದ್ದೀನಿ ಟೂ ವೀಕ್ಸ್ ಆಗೋ, ಈ ವಿಡಿಯೋನ ನೋಡ್ತಾರೆ. ಸೊ ಅವ್ರು ಎಷ್ಟು ವೀಡಿಯೋ ಬೇಕಾದ್ರೂ ಕೂಡ ನೋಡ್ಬೋದು, ಆಯಿತಾ? ಇಲ್ಲಿ ನಿಮಗೆ ರೀಸೆಂಟ್ ವೀಡಿಯೋಸ್ಗಳಲ್ಲಿ ನಿಮ್ಮದೇ ಓನ್ ವೀಡಿಯೋ ಒಂದು ಫೇಸ್ ಇರೋದು ಅಥವಾ ನಿಮ್ಮ ಒಂದು ವಾಯ್ಸ್ ಇರೋದು, ಎಲ್ಲೂ ಕಾಪಿರೈಟ್ ಕಂಟೆಂಟ್ ಇಲ್ಲದೆ ಇರೋದು ನೀವು ಹಾಕಿದ್ದೀರ ಅಂತಂದರೆ ಸೊ monetization ಆನ್ ಮಾಡ್ತಾರೆ. ಸೊ ಹಾಗಾಗಿ ಇದನ್ನು ಚೆಕ್ ಮಾಡ್ತಾರೆ, ಇದೊಂದನ್ನು ನೋಡ್ಕೊಳ್ಳಿ ಎಲ್ಲರ ಎಲ್ಲರೂ ಕೂಡ. ಓಕೆ, ಸೊ ಇದು ಮೂರನೇದು ಗೈಸ್. ಇನ್ನು ನಾಲ್ಕನೇದು ಅವ್ರು ಏನು ನೋಡ್ತಾರೆ ಅನ್ನೋದನ್ನು ನಾವು ನೋಡೋಣ. ಸೊ ಅಲ್ಲಿ biggest proportion of watch time ಅಂತ ಕೊಟ್ಟಿದ್ದಾರೆ. ಅಂತಂದರೆ ನಿಮ್ಮ ವಿಡಿಯೋಗೆ ಯಾವುದಕ್ಕೆ ತುಂಬ ಜಾಸ್ತಿ ವಾಚ್ ಟೈಮ್ ಬಂದಿದೆ ಅದನ್ನು ಅವರು ಚೆಕ್ ಮಾಡ್ತಾರೆ. ಯಾಕೆಂತಂದರೆ youtube ಲ್ಲಿ monetization ಆಗ ಆಗಬೇಕು ಅಂತಂದರೆ ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ ಕಂಪ್ಲೀಟ್ ಮಾಡಬೇಕು. ನೀವು ಯಾವ ವೀಡಿಯೋಯಿಂದ ವಾಚ್ ಟೈಮ್ನ ಕಂಪ್ಲೀಟ್ ಮಾಡಿದ್ದೀರಾ ಅಂತ ಅವ್ರು ಫಸ್ಟ್ ಚೆಕ್ ಮಾಡ್ತಾರೆ. ಅದು ಓನ್ ಆಗಿದೆ, ನಿಮ್ಮದೇ ಕಂಟೆಂಟ್ ಇದೆ, ಯಾವುದೇ ರೀತಿ ಕಾಪಿರೈಟ್ ಕಂಟೆಂಟ್ ಇಲ್ಲ ಅಂತಂದರೆ ಸೊ ಆವಾಗ ನಿಮಗೆ ಅಪ್ರೂವ್ ಸಿಗುವಂಥ ಚಾನ್ಸಸ್ಸು ನೈಂಟಿ ನೈನ್ ಪರ್ಸೆಂಟ್ ಇರುತ್ತೆ. ಸೊ ಹಾಗಾಗಿ ವಾಚ್ ಟೈಮ್ ಯಾವುದಕ್ಕೆ ಜಾಸ್ತಿ ಬಂದಿದೆ ಅನ್ನೋದನ್ನ ನೀವು ವೈ ಟಿ ಸ್ಟುಡಿಯೋ ಆ್ಯಪಲ್ಲಿ ನಿಮ್ಮ ಒಂದು ಚಾನಲ್ದು ಅನಾಲಿಟಿಕ್ಸ್ನ ನೋಡಿ, ಅದರಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಯಾವ ವೀಡಿಯೋಗೆ ಜಾಸ್ತಿ ವಾಚ್ ಟೈಮ್ ಬಂದಿದೆ, ಅದನ್ನು ಚೆಕ್ ಮಾಡ್ಕೊಳ್ಳಿ. ಓಕೆ, ಸೊ ಅದರಿಂದನೇ ನೀವು four thousand hours watch time almost all complete ಮಾಡಿರ್ತೀರ. So ಹಾಗಾಗಿ ಅದನ್ನೇ ಅವರು ಮೇಯ್ನಾಗಿ ಚೆಕ್ ಮಾಡೋದು. ಇನ್ನು ನೆಕ್ಸ್ಟು ನೀವು ಇಲ್ಲಿ ನೋಡ್ಬೋದು ವೀಡಿಯೋ ಮೆಟಾ ಡೇಟಾ ಅಂತ ಅಂದ್ಬಿಟ್ಟು ಬ್ರ್ಯಾಕೆಟಲ್ಲಿ including titles, thumbnails and description ಅಂತ ಕೊಟ್ಟಿದ್ದಾರೆ. ಅಂತಂದರೆ ಈಗ ನೀವು ಯಾವುದೋ ಒಂದು ವೀಡಿಯೋ ಹಾಕಿರ್ತೀರಲ್ಲ, ಆಯಿತಾ, ಈಗ ಈ ಒಂದು ವೀಡಿಯೋ ಹಾಕಿದ್ದೀನಲ್ಲ, ಈ ಒಂದು ವೀಡಿಯೋನ ನೋಡ್ಬಿಟ್ಟು ಸುಮ್ಮನಾಗಲ್ಲ ಅವರು. ಟೈಟಲ್ ನೋಡ್ತಾರೆ, ಏನು ಹಾಕೋ ನೀವು ಟೈಟಲನ್ನು ನೋಡ್ತಾರೆ, ಡಿಸ್ಕ್ರಿಪ್ಷನ್ ಓಪನ್ ಮಾಡ್ತಾರೆ, ಏನು ಹಾಕಿದ್ದೀನಿ ನಾನು ಡಿಸ್ಕ್ರಿಪ್ಷನನ್ನು ನೋಡ್ತಾರೆ. ಸೊ ಇಲ್ಲಿ ನೀವು ನೋಡ್ಬೋದು, ಆಯಿತಾ, ನಾನು ಏನೇನು ಹಾಕಿದ್ದೀನಿ ಅನ್ನೋದೆಲ್ಲ ನೋಡ್ತಾರೆ, ಚೆಕ್ ಮಾಡ್ತಾರೆ, ಟ್ಯಾಗ್ಸ್ ಏನೇನು ಹಾಕಿದ್ದೀನಿ ಅಂತ ನೋಡ್ತಾರೆ. ಸೊ ಅದೆಲ್ಲ ನೋಡ್ಬಿಟ್ಟು ನಾನು ಕರೆಕ್ಟಾಗಿ ಹಾಕಿದ್ದೀನಿ, ಅಂತಂದರೆ ಸೊ ಅವಾಗ ನನಗೆ ಅಪ್ರೂವ್ ಕೊಡ್ತಾರೆ, ಇಲ್ಲ ಅಂತಂದರೆ ಕೊಡಲ್ಲ, ಆಯಿತಾ? ಈಗ ನೀವು ಟೈಟಲಲ್ಲೇ ಏನೋ ಹಾಕಿ, ಡಿಸ್ಕ್ರಿಪ್ಷನಲ್ಲೇ ಏನೋ ಹಾಕೋ, ಟ್ಯಾಕ್ಸೋ ಏನೋ ಒಂದು ಹಾಕಿದರೆ ಸೊ monetization ಆನ್ ಮಾಡಲ್ಲ. ಅದು ಸುಮಾರು ಸಲ ಅದನ್ನು ರಿಜೆಕ್ಟ್ ಮಾಡ್ತಾರೆ monetization ಅವ್ರ ಚಾನಲ್ನ. ಸೊ ಹಾಗಾಗಿ ಇದನ್ನು ನೀವು ನೋಡ್ಕೋಬೇಕಾಗುತ್ತೆ. ಓಕೆ, ಸೊ ಇದಿಷ್ಟೇ ಅಲ್ಲ, ಇಲ್ಲಿ ಕೆಳಗಡೆ ಒಂದಷ್ಟು ಲೈನ್ಸ್ ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ ಅಂತ ಓದೋಣ ಬನ್ನಿ. The above are just examples of content our reviewers may assess. Note that our reviewers can and may check other parts of your channel to see whether it fully meets our policy ಅಂತ ಕೊಟ್ಟಿದ್ದಾರೆ. ಅಂದರೆ ಈಗ ನಾವು ಐದು ಪಾಯಿಂಟ್ ಏನು ಹೇಳಿದೆ, ಬರೀ ಅಷ್ಟನ್ನೇ ನೋಡಲ್ಲ, ಇನ್ನೂ ಕೆಲವು ಚೆಕ್ಕು ಕೂಡ ಮಾಡ್ಬೋದು ಕೆಲವರು ಚಾನಲ್ಸ್ಗಳು. ನಾನು ಹೇಳೋದೇನು ಅಂತಂದರೆ, ಈಗ ನಾನು ಹೇಳಿದ್ನಲ್ಲ ಐದು ಪಾಯಿಂಟ್ಸು, ಇದನ್ನು ಕರೆಕ್ಟಾಗಿ ಮಾಡಿತ್ತು ಅಂತಂದರೆ ಅವ್ರು ಇನ್ನೇನು ಚೆಕ್ ಮಾಡೋಕ್ಕೆ ಹೋಗಲ್ಲ. ಸಿಂಪಲಾಗಿ ಹೇಳ್ತೀನಿ, ಆಯಿತಾ? ನೀವು ಇದರಲ್ಲಿ ಯಾವುದಾದ್ರೂ ಒಂದು ತಪ್ಪು ಮಾಡಿದ್ದೀರಾ, ಯಾವುದೋ ಫಿಲಮ್ ವಿಡಿಯೋ ಅಥವಾ ಯಾವುದೋ ಕಾಪಿರೈಟ್ ಕಂಟೆಂಟ್ ಹಾಕೊಂಡಿದ್ದೀರಾ ಅಂತಂದರೆ ಅವಾಗ ಅವ್ರಿಗೆ ಡೌಟ್ ಬರುತ್ತೆ, ಬೇರೆ ಎಲ್ಲ ಚೆಕ್ ಮಾಡೋಕ್ಕೆ ಶುರು ಮಾಡ್ತಾರೆ. ಏನಾದರೂ ಒಂದು ಸಿಕ್ಕಿದ್ರೆ ಸಾಕು, monetization ಆನ್ ಮಾಡಲ್ಲ. ಯಾಕೆಂತಂದರೆ ಪ್ರತಿದಿನ ಯೂಟ್ಯೂಬರ್ಸ್ಗಳು ಬರ್ತಾ ಇರ್ತಾರೆ, ಎಲ್ರಿಗೂ ದುಡ್ಡು ಕೊಡೋಕೆ ಅವ್ರಿಗೇನು ತಲೆಕೆಟ್ಟಾಯ್ತಾ? ಸೊ ಹಂಗಾಗಿ ಅವರು ಇದನ್ನು ನೋಡ್ತಾರೆ, ತುಂಬ ಚೆಕ್ ಮಾಡ್ತಾರೆ, ಆಯಿತಾ? ನೈಂಟಿ ನೈನ್ ಪರ್ಸೆಂಟು ಬೂತ್ ಕನ್ನಡಿ ಹಾಕಂದ್ರೆ ಹುಡ್ಕೋದು, ಆಯಿತಾ? ನಂದು Lucky Likesh Yash ಚಾನಲ್ ಇವಾಗ ಏನು ನೋಡ್ತಾ ಇದ್ದೀರಾ, ಇದು ನಂದು ಒಂದೇ ಸಲ monetization ಆನ್ ಆಗಿರಲಿಲ್ಲ ಗೈಸ್. ನನ್ನ ಹಿಸ್ಟ್ರಿ ನೋಡಿರೋರು ಗೊತ್ತಿರುತ್ತೆ, ನಾನು ತುಂಬ ವೀಡಿಯೋಸ್ಗಳೆಲ್ಲ ಹಾಕಿದ್ದೀನಿ, ಆಯಿತಾ? ನನ್ನ ಹಳೆ ಸಬ್ಸ್ಕ್ರೈಬರ್ಸ್ ಗೊತ್ತಿರುತ್ತೆ. ಸೊ ಅದನ್ನ ನೋಡಿ ವೀಡಿಯೋಸ್ಗಳನ್ನ, ನಂದು ಹೆಂಗೆ ಹೆಂಗೆ ಮಾಡಿ ಸರ್ಕಸ್ ಮಾಡಿ ಆನ್ ಆಯಿತು ಅನ್ನೋದನ್ನ. ಸೊ ಹಾಗಾಗಿ ನಾನು ನಿಮ್ಗೆ ಎಕ್ಸ್ಪೀರಿಯನ್ಸ್ ಮೇಲೆ ಮಾತು ಹೇಳ್ತಾ ಇದ್ದೀನಿ. ಸೊ ಹುಷಾರಾಗಿ ಇದನ್ನು ನೋಡಿಕೊಂಡು ಅದಾದಮೇಲೆ monetization ಅಪ್ಲೈ ಮಾಡಿ. ನಾನು youtube ಬಂದಾಗ ನನಗೇನು ಇದ್ರ ಬಗ್ಗೆ ನಾಲೆಡ್ಜ್ ಇರಲಿಲ್ಲ, ಆಯಿತಾ? ಇದನ್ನು ನೋಡಬೇಕು, ಅದನ್ನು ಚೆಕ್ ಮಾಡಬೇಕು, ಅದು ಏನೂ ಗೊತ್ತಿರಲಿಲ್ಲ. ಸುಮ್ಮನೆ ಅಪ್ಲೈ ಮಾಡಿದ್ದೆ, ಹೊಗೆ ಆಗಿತ್ತು, ಅಂದರೆ ಆನ್ ಆಗಿರಲಿಲ್ಲ monetization. ತುಂಬ ವರ್ಷಗಳಾದಮೇಲೆ ಆನ್ ಆಗಿದ್ದು. ಸೊ ಇದೊಂದು ನೋಡ್ಕೊಳ್ಳಿ, ಆಯಿತಾ? ಇದಿಷ್ಟನ್ನ ನೀವು ನೋಡಿಕೊಂಡು monetization ಗೆ ಅಪ್ಲೈ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಒಂದು ಚಾನಲಲ್ಲಿ monetization ಆನ್ ಆಗುತ್ತೆ. ನೀವು youtube ಲ್ಲಿ ದುಡ್ಡು ಮಾಡೋಕ್ಕೆ ಶುರು ಮಾಡ್ಬೋದು. ಸೊ ದಯವಿಟ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆ, ಯೂಟ್ಯೂಬರ್ಸ್ ಯಾರು ಇತ್ತು ಅಂತಂದ್ರೆ ಅವ್ರಿಗೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ಲೈಕ್ ಮಾಡಿ. ಬರುವಂಥ ಹೊಸ ಯೂಟ್ಯೂಬರ್ಸ್ಗಳು ಯಾರ್ಯಾರು ಬರ್ತಾರೆ ಅವ್ರಿಗೆ ಈ ಒಂದು ವಿಡಿಯೋ ಎಲ್ಪ್ ಆಗುತ್ತೆ, ಆಯಿತಾ? ಅಷ್ಟೇ, ಇನ್ನೇನಿಲ್ಲ. So thank you so much guys video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all guys.